ಶ್ರೀ ಸಿದ್ಧಾರೂಢ ಕಥಾಮೃತದ ನಲವತ್ತೇಳನೆಯ ಅಧ್ಯಾಯ. ನಲವತ್ತೇಳನೆಯ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಮರಣಕಾಲದ ಇಚ್ಛೆಯನ್ನು ಪಾಲಿಸಿದಿ ಭಕ್ತ ಪ್ರೇಮದಿ, ಶರಣು ಬಂದ ಪಂಚಕೋಶ ವಿಭೀಷಯನು ನೀ ತಿಳಿಸಿದಿ. ಇಂತು ಆತ್ಮಜ್ಞಾನ ಬೋಧಿಸಿ ಉದ್ಧರಿಸಿದಿ ಶರಣನೇ, ಇಂಥ ಭವದಿಂ ತಾರಿಸುವೆನು ಭಜಿಸಿರೈ ಗುರುರಾಜನೇ, ಭಜಿಸಿರೈ ಗುರುರಾಜನೇ, ಭಜಿಸಿರೈ ಗುರುರಾಜನೇ. ಶ್ರೀ ಸದ್ಗುರುವೇ, ನೀನು ಅನಾಥ್ಯನಂತನಿದ್ದನು ಲೀಲೆಗೋಸ್ಕರ ಮೂರ್ತಿ ಮತನಾಗಿರುವಿ. ಭಕ್ತರನ್ನು ಕಾ ತಾರಣ ಮಾಡುವ ಉದ್ದೇಶದಿಂದ ಗುಣಗಳ ಆಟದಲ್ಲಿ ಪ್ರವರ್ತಿಸಿದ್ದಿ. ಅನೇಕ ಭಕ್ತರೆಂಬ ರೂಪಗಳಿಂದಲೂ ನೀನೇ ಇರುತ್ತಿ. ಅವರನ್ನು ನಿನ್ನ ಸುತ್ತಲೂ ಕರೆದುಕೊಂಡು ನೀನು ಇರುವಿ. ಸಂಕಟ ಬಂದಾಗ ರಕ್ಷಿಸೆಂದು ನಿನ್ನನ್ನು ಕರೆದ ಕೂಡಲೇ ನೀನು ಓಡಿ ಬರುವಿ. ಅವರ ಶೋಭೆಯಿಂದ ನೀನು ಶೋಭಿಸುತ್ತಾ, ಅವರ ಸುಖದಿಂದ ನೀನು ಸುಖಿಸುತ್ತಾ, ಅವರ ಭಾವದಿಂದ ನೀನು ದೇವನಾಗಿದ್ದಿ. ಇಲ್ಲವಾದರೆ ನಿರ್ಗುಣತ್ವದಲ್ಲಿಯೇ ಇರುತ್ತಿದ್ದಿ. ನಿರ್ಗುಣದಲ್ಲಿ ಇರುತ್ತಿದ್ದ ನಿನ್ನನ್ನು ಭಕ್ತರು ಭಾವಬಲದಿಂದ ಇಲ್ಲಿಗೆ ಕಂದು ಕರೆದು ತಂದರು. ಅವರ ಪುಣ್ಯ ಪ್ರವಾಹದಿಂದ ಆ ಜನ್ಮನಾದಂಥ ನಿನಗೆ ಜನ್ಮವು ಪ್ರಾಪ್ತವಾಯಿತು. ನಿನ್ನ ಕಾರ್ಯವಾದಂಥ ಭಕ್ತೋದ್ಧಾರವನ್ನು ನೀನು ನಾನಾ ಉಪಾಯಗಳಿಂದ ಸ್ವತಃ ಮಾಡುವಿ. ಯಾರ್ಯಾರ ಅಧಿಕಾರವು ಹೇಗೆ ಹೇಗೆ ಇರುವುದೋ ತಿಳಿದು ಅವರಿಗೆ ಯೋಗ್ಯವಾದ ಬೋಧವನ್ನು ಕೊಡುವಿ. ಇವರ ವಿನಃ ನೀನು ಎಲ್ಲ ಪ್ರಾಣಿಗಳ ಮೇಲೂ ಸಮಾನ ದಯಾವಂತನಾಗಿರುತ್ತಿ. ಪಂಡಿತರನ್ನು ಅಜ್ಞಾನಿಗಳನ್ನು ಕಾಲಕ್ರಮದಿಂದ ನೀನು ಉದ್ಧರಿಸುವಿ. ಇರಲಿ, ಈಗ ಕಥಾನುಸಂಧಾನವನ್ನು ಕೇಳಿರಿ. ಶ್ರೀ ಸಿದ್ಧಾರೂಢ ಸದ್ಗುರು ದಯಾಗನನು ಸಿದ್ಧಾಶ್ರಮದಲ್ಲಿ ಭಕ್ತರಿಗೋಸ್ಕರ ಇರುವನು. ಒಂದಾನೊಂದು ದಿವಸ ಒಬ್ಬ ಸದ್ಭಕ್ತನು ಸದ್ಗುರುಗಳಿಗೆ ನಮಸ್ಕರಿಸಿ, ಹೇ ಸ್ವಾಮಿ, ನಮ್ಮ ಮನೆಯಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ದೂರ ದೇಶದಿಂದ ಬಂದಿರುತ್ತಾನೆ.
ಅವನು ವ್ಯಾಧಿಯಿಂದ ಅತ್ಯಂತ ಪೀಡಿತನಾಗಿದ್ದು ಆತನ ಪ್ರಾಣಾಂತವು ಸಮೀಪ ಬಂದಂತೆ ಕಾಣಿಸುತ್ತದೆ. ಆದರೆ ನಿನ್ನ ನಾಮವನ್ನೇ ಕಂಠದೊಳಗೆ ಧಾರಣ ಮಾಡಿಕೊಂಡು ನಿನ್ನ ದರ್ಶನ ಉದ್ದೇಶದಿಂದ ತಳಮಳಿಸುತ್ತಿದ್ದಾನೆ ಎಂದು ಪ್ರಾರ್ಥಿಸುವ ಕರುಣಾಪರವಚನವನ್ನು ಕೇಳಿ ತತ್ಕಾಲವೇ ಸಿದ್ಧರಾಜರು ಆತನ ಮನೆಗೆ ಹೋದರು. ಮನೆಯಲ್ಲಿ ಪ್ರವೇಶಿಸುವಾಗ ಆ ವೃದ್ಧ ಬ್ರಾಹ್ಮಣನು ಬಂದು ಸ್ವಾಮಿಯವರಿಗೆ ನಮಸ್ಕರಿಸಿ, ಹೇ ದಯಾಳುವಾದ ಸಿದ್ಧರಾಯನೇ, ನಿನ್ನನ್ನು ಕಂದಾಕ್ಷಣ ದೇಹದಲ್ಲಿ ಶಕ್ತಿ ಬಂತು, ನಿನ್ನ ಭೇಟಿಗೋಸ್ಕರವೇ ಪ್ರಾಣವು ನಿಂತಿದೆ. ಭಕ್ತ ಸಖನೇ, ಬೇಗನೆ ಪ್ರಾಪ್ತನಾದಿ. ನನ್ನ ಹೆಸರು ಸುಬ್ರಯ್ಯ ಶಾಸ್ತ್ರಿ. ಅಮರಗುಂದ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಭೇಟಿ. ಗುರುಗಜದಂಡ ಸ್ವಾಮಿಯವರ ಸಭೆಯಲ್ಲಿ ನೀನು ನನ್ನ ವಾದವನ್ನು ಖಂಡನ ಮಾಡಿರಿ. ನಾನು ಒಬ್ಬ ದೊಡ್ಡ ಪಂಡಿತನೆಂಬ ದುರಭಿಮಾನವು ನನಗಿತ್ತು. ಅದನ್ನೆಲ್ಲ ನೀನು ಝಾಡಿಸಿ ತೆಗೆದುಬಿಟ್ಟೆ. ಅಂದಿನಿಂದ ನೀನು ಮಾನ್ಯನಾದಿ. ಕಾಲಾಂತರದಲ್ಲಿ ನನಗೆ ಅನುತಾಪ ಹುಟ್ಟಿ ನಿನ್ನ ದರ್ಶನೋತ್ಸುಕನಾದೆ. ನೀನು ತೀರ್ಥಯಾತ್ರೆ ಹೊರಟಿರುವಿ ಎಂದು ತಿಳಿದು ನಾನಾದರೂ ವೈರಾಗ್ಯಭರಿತನಾಗಿ ನಿನ್ನ ದರ್ಶನೇಚ್ಛೆಯಿಂದ ಕ್ಷೇತ್ರಗಳನ್ನು ಸಂಚರಿಸುತ್ತಾ ಕಟ್ಟ ಕಡೆಗೆ ಇಲ್ಲಿಗೆ ಬಂದೆನು. ಆದರೆ ವ್ಯಾಧಿಯಿಂದ ಶರೀರ ಪೀಡಿತನಾಗಿ ಈಗ ಪ್ರಾಣಾಂತವೂ ಬಂದೊದಗಿರುವುದು. ನಿನ್ನ ದರ್ಶನವಾಗುವ ತನಕ ಈಶ್ವರನು ನನ್ನ ಪ್ರಾಣವನ್ನು ರಕ್ಷಿಸಿದನು. ಈಗ ಸದ್ಗುರುನಾಥನಾದ ನೀನು ಭೇಟಿಯಾದಿ ಎಂದು ಬಹಳ ಆನಂದವಾಯಿತು. ನನ್ನ ಜನ್ಮಕ್ಕೆ ಧನ್ಯತೆಯೂ ಬಂತು. ಮನಸ್ಸಿನಲ್ಲಿ ನಿಶ್ಚಿಂತನಾದೆನು. ಜಗತ್ತಿನೊಳಗೆ ಇದ್ದು ಅದಕ್ಕೆ ಪ್ರತ್ಯೇಕವಾಗಿರುವ ನಿನ್ನ ಸ್ವರೂಪವು ನನ್ನಿಂದ ತಿಳಿಯಲಾಗದು. ಅಜ ಅಜಿತ ನಿರ್ವಿಕಾರವಾದಂಥ ನೀನು ನಿರ್ಗುಣನಿದ್ದಿ ಎಂದು ವೇದವು ಹೇಳುತ್ತದೆ. ನಿನ್ನ ನಿರ್ಗುಣ ಸ್ವರೂಪವನ್ನು ತಿಳಿಯುವುದಕ್ಕೋಸ್ಕರ ನನ್ನ ಮನಸ್ಸು ಬಹಳ ಲವಲವಿಸುತ್ತಿದೆ. ದಯಾಘನನಾದ ನೀನು ಕೃಪೆ ಮಾಡಿದ್ದಾದರೆ ತತ್ಕಾಲವೇ ನಾನು ಜ್ಞಾನವನ್ನು ಹೊಂದುವೆನು. ಈಗ ನಾನು ಪ್ರಾರ್ಥಿಸುವುದೇನೆಂದರೆ, ಈ ದೇಶದಲ್ಲಿ ನನಗೆ ಜ್ಞಾನಾಧಿಕಾರವಿಲ್ಲವೆಂದು ಹೇ ಸದ್ಗುರು ನೀನು ಹೇಳುವುದಾದರೆ ನನಗೆ ಇಂತಹದ್ದೊಂದು ಪುನರ್ಜನ್ಮ ಕೊಡಬೇಕು. ಅದೆಂಥದ್ದೆಂದರೆ ನಾನು ನಿತ್ಯದಲ್ಲಿಯೂ ನಿನ್ನ ಸನ್ನಿಧಿಯಲ್ಲಿಯೇ ಇದ್ದು ನಿಶ್ಚಯವಾಗಿ ನಿನ್ನ ಸೇವೆಯೇ ನನಗೆ ಘಟಿಸಬೇಕು. ಇದೇ ನನ್ನ ಕಡೆ ಹೇತುವಾಗಿರುತ್ತದೆ. ಈಗಲಾದರೂ ದೇಹಾಂತ್ಯವಾಗಲಿ ಎಂದು ಪ್ರಾರ್ಥಿಸಿದ ವಾಕ್ಯಗಳನ್ನು ಕೇಳಿ ಸದ್ಗುರುರಾಜನು ಕರುಣೆಯಿಂದ ದ್ರವಿಸುವಂತವನಾಗಿ ಗದ್ಗದಿತ ಕಂಠದಿಂದ ಶಾಸ್ತ್ರಿಯನ್ನು ಕುರಿತು ಎನ್ನುತ್ತಾರೆ, ಹೇ ಸುಬ್ಬಯ್ಯ ಶಾಸ್ತ್ರಿಯೇ, ಜ್ಞಾನ ಕಣಿಯೇ, ನೀನು ಅಂತ್ಯದಲ್ಲಿ ಇಂಥ ಸದ್ವಾಸನೆಯನ್ನು ಹಿಡಿದು ದೇಹ ತ್ಯಜಿಸಿ ಹೋಗುವಿ ಎಂದ ಕಾರಣದಿಂದ ನೀನು ಧನ್ಯನಾದಿ. ಯಂ ಯಪಿ ಸ್ಮರನ್ ಭಾವಂ ತ್ವಜಂತತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿಷನ್. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನ ಕುರಿತು ಹೇಳುತ್ತಾನೆ, ಯಾರ್ಯಾರು ಯಾವ್ಯಾವ ಭಾವವನ್ನು ಸ್ಮರಿಸಿ ಅಂತ್ಯಕಾಲದಲ್ಲಿ ದೇಹತ್ಯಾಗವನ್ನು ಮಾಡುವರು, ಯಾವಾಗಲೂ ಆ ಭಾವವನ್ನೇ ಭಾವಿಸುತ್ತಿರುವರು, ಅವರು ಅದನ್ನೇ ಹೊಂದುವರು. ಈ ದೇಹವನ್ನು ಬಿಟ್ಟ ಮೇಲೆ ಅಲ್ಪಕಾಲದಲ್ಲಿಯೇ ನೀನು ಮತ್ತೊಂದು ಶರೀರವನ್ನು ಪಡೆದು ಅಲ್ಲಿ ನಿನಗೆ ಈ ಗುರುಭಕ್ತಿಯನ್ನು ಸ್ಮೃತಿಯಾಗಿ ನನ್ನ ಕಡೆಗೆ ಬರುವಿ. ಈ ಪ್ರಕಾರ ಸದ್ಗುರು ವಚನವನ್ನು ಶಾಸ್ತ್ರಿಯು ಕೇಳಿ ಆ ದಿವ್ಯ ರೂಪದಲ್ಲಿ ನೋಡುತ್ತಾ.
ಮುಖದಿಂದ ಸಿದ್ಧನಾಮವನ್ನು ಉಚ್ಚರಿಸುತ್ತಾ ಪ್ರಾಣವನ್ನು ತ್ಯಜಿಸುವುದರಿಂದ ಅನಂತರ ಸರ್ವ ಬ್ರಾಹ್ಮಣರು ಕೂಡಿ ಶಾಸ್ತ್ರೀಯ ಅಂತ್ಯೇಷ್ಟಿಯನ್ನು ಮಾಡಿದರು. ಸಿದ್ಧಾರೂಢರನ್ನು ಪೂಜಿಸಿ ಮಠಕ್ಕೆ ಕಳುಹಿಸಿಕೊಟ್ಟರು. ಬ್ರಹ್ಮನಿಷ್ಠರು ಪಂಡಿತರೂ ಆಗಿದ್ದ ಮಡಿವಾಳ ಸ್ವಾಮಿಯವರು ಗರಗ ಗ್ರಾಮದಲ್ಲಿರುತ್ತಿರುವಾಗ ನಿತ್ಯದಲ್ಲಿಯೂ ಅವರ ಸೇವೆ ಮಾಡುತ್ತಿರುವ ಶಿವಬಸಪ್ಪನೆಂಬ ಗೃಹಸ್ಥನಿದ್ದನು. ಶಿವಬಸಪ್ಪನು ಹಗಲು ಹೊತ್ತು ನೇಯುತ್ತಿದ್ದ. ಸಂಜೆ ಹೊತ್ತಿಗೆ ಸ್ವಾಮಿಯವರ ಸೇವೆಗೋಸ್ಕರ ಹೋಗುವನು. ರಾತ್ರಿಯೆಲ್ಲ ಮಠದೊಳಗೆ ಕಳೆದು ಮರುದಿನ ಬೆಳಗ್ಗೆ ಮನೆಗೆ ಬರುತ್ತಿರುವನು. ಶಿವಪ್ಪ ಮುನಿ ಮನೆಗೆ ಭಜನೆ ಕೀರ್ತನೆ ದೇವಾಸ್ಥಾನ ಶ್ರವಣ ಮಾಡುತ್ತಿದ್ದನು. ಇದ್ದು ದೇಹಾಭಿಮಾನವನ್ನು ಬಿಟ್ಟು ಕಠಿಣವಾದ ಗುರುಸೇವೆಯನ್ನು ಮಾಡುತ್ತಿದ್ದನು. ಆತನ ಪತ್ನಿಯಾದ ಶಿವಾಲಿಗು ತನ್ನ ಹೃದಯದಿಂದ ಮುಕ್ತು ಗುರುವಿನ ಸೇವೆ ಮಾಡುತ್ತಿದ್ದಳು. ಈ ದಂಪತಿಗಳು ಉತ್ತಮವಾದದ್ದನ್ನು ತಿಳಿದು ಸಮಾಧಾನವಾಗಿ ಸಂತುಷ್ಟವಾಗಿ ಶಿವಬಸಪ್ಪನು ಕುರಿತು ಒಂದು ದಿನ ಕೇಳುತ್ತಾರೆ, ಶಿವಬಸಪ್ಪನೇ, ನಿನ್ನ ಮನಸ್ಸಿನ ದೇಹ ಏನೆನ್ನಿಸುವುದು? ಈ ಪ್ರಕಾರದ ಮಡಿವಾಳಪ್ಪನವರೇ ಕೇಳಿದ್ದಕ್ಕೆ ಶಿವಬಸಪ್ಪನು, ಹೇ ಸ್ವಾಮಿ, ನಿನ್ನ ಸೇವೆ ಇಷ್ಟು ದಿವಸ ಪರ್ಯಂತ ಮಾಡಿದ್ದು ಈಗ ನನಗೆ ಸಂಸಾರವನ್ನು ಸೇರುವಾಗದೆ ಸೇವೆ ಹೊರತು ಬೇರೇನೂ ಕಾಣಲಿಲ್ಲ, ಇದ್ದೆಯೇ ನನ್ನ ಮನಸ್ಸಿನಲ್ಲಿರುವುದು ಎಂದು ಉತ್ತರ ಕೊಟ್ಟನು. ಆಗ ಸ್ವಾಮಿಯವರು ಅದೇ ಅಭಿಪ್ರಾಯವನ್ನು ಶಿವಲಿಂಗಮ್ಮನಿಗೆ ವಿಚಾರಿಸಿದಾಗ ಅವಳು, ನಮ್ಮಲ್ಲಿ ಸಂತತಿ ಇಲ್ಲವಾದ್ದರಿಂದ ಒಬ್ಬ ಸುಪುತ್ರನಾಗಬೇಕೆಂದು ನನ್ನ ಮನಸ್ಸಿನಲ್ಲಿ ಇಚ್ಛೆ ಇರುವುದು ಎಂದು ಅಂದದ್ದಕ್ಕೆ ಕೇಳಿ ಸ್ವಾಮಿಯವರು ಆ ದಂಪತಿಗಳನ್ನು ಕುರಿತು, ಈ ಪ್ರಕಾರದ ಇಚ್ಛೆಯು ಪೂರ್ಣವಾಗಿ ನಿಮ್ಮಲ್ಲಿ ಜ್ಞಾನವಂತನಾದ ಪುತ್ರನು ಉತ್ಪನ್ನವಾಗುವನು ಎಂದು ನುಡಿದನು. ಕೆಲವು ಕಾಲದ ನಂತರ ಶಿವಬಸಪ್ಪನ ಸ್ತ್ರೀಯು ಗರ್ಭಿಣಿಯಾಗಿ ನವಮಾಸಾಂತ್ಯದೊಳಗೆ ಸುಂದರವಾದ ಪುತ್ರನನ್ನು ಪ್ರಸವಿಸಿದಳು. ಆಗ ಒಬ್ಬ ಜೋಯಿಸಿಯು ಬಂದು ಮಗುವಿನ ಲಕ್ಷಣಗಳನ್ನು ಜೋಡಿಸಿ, ಈತನು ಈಶ್ವರನಂಥ ಪುತ್ರನಿದ್ದಾನೆ, ಆದ ಕಾರಣ ಈತನಿಗೆ ಶಿವಪುತ್ರನೆಂದು ಹೆಸರಿಡತಕ್ಕದ್ದು. ಈತನೊಬ್ಬ ಯೋಗ ಭ್ರಷ್ಟನು ಜನ್ಮಕ್ಕೆ ಬಂದಿರುವನು. ನಿರ್ಮಷ್ಟವಾದ ಇವನು ಮುಂದೆ ಸದ್ಗುರು ಕೃಪೆಯಿಂದ ಬ್ರಹ್ಮನಿಷ್ಠನಾಗಿ ಕಾಲ ಉದ್ಧಾರನಾಗಿರುವನು ಎಂದು ಹೇಳಿ ಹೋದನು. ದಿನೇ ದಿನೇ ಆ ಬಾಲಕನು ಬೆಳೆಯುತ್ತಾ ಹನ್ನೆರಡನೇ ವರ್ಷ ವಯಸ್ಸಿನಲ್ಲಿ ಆತನಿಗೆ ಲಗ್ನ ಮಾಡಿದರು. ಆದರೆ ಹದಿನೈದು ವರ್ಷ ವಯಸ್ಸಾದಾಗ ಮಹಾವೈರಾಗ್ಯ ಪ್ರಾಪ್ತವಾಗಿ ಸ್ತ್ರೀಯು ಮಾತೃಗೃಹದಲ್ಲಿರುವಾಗ ಶಿವಪುತ್ರನು ತಂದೆ ತಾಯಿಗಳಿಗೆ ಹೇಳದೆ ಮನೆ ಬಿಟ್ಟು ಹೊರಟು ನೆಟ್ಟಗೆ ಹುಬ್ಬಳ್ಳಿಗೆ ಬಂದನು. ಶ್ರೀ ಸಿದ್ಧಾರೂಢರ ಬಳಿಗೆ ಬಂದು ಅವರ ಚರಣಗಳನ್ನು ದೃಢವಾಗಿ ಹಿಡಿದು, ದಯಾಳುಗಳಾಗಿಯೂ ಕರುಣಾಕರನಾಗಿಯೂ ಇರುವ ಸದ್ಗುರುವೇ, ನಿನ್ನನ್ನು ಕುರಿತು ನಾನು ಶರಣು ಬಂದಿರುತ್ತೇನೆ. ನಿನ್ನ ಹೊರತು ಅನ್ಯ ರಕ್ಷಕರಿಲ್ಲವಾದ್ದರಿಂದ ಏ ದೀನನಾಥನೇ, ನನ್ನನ್ನು ಈ ಭವದೊಳಗಿಂದ ತಾರಿಸುವಂತನಾಗು, ನನ್ನನ್ನು ನಿನ್ನ ಪಾದದಲ್ಲಿಯೇ ಇರಿಸಿಕೋ ಎಂದು ಪ್ರಾರ್ಥಿಸಿದನು. ಆಗ ದಯಾಳುವಾದ ಸದ್ಗುರು ಸಿದ್ದರಾಯರು ಆತನನ್ನು ಎತ್ತಿ ಅಭಯವನ್ನು ಕೊಟ್ಟು, ನೀನು ಇಲ್ಲಿ ನಿರ್ಭಯವಾಗಿ ಚಿತ್ತದಿಂದಿರು, ಇಲ್ಲಿ ನಿನಗೆ ಸಂಸಾರ ಭಯವಿಲ್ಲ ಎಂದು ನುಡಿದರು. ಸದ್ಗುರುಗಳು ಇವನ ಗುರುತು ಹಿಡಿದರು. ಅಂತಃಕಾಲ ಇಚ್ಛೆಯನ್ನು ಪೂರೈಸಿಕೊಳ್ಳಲಿಚ್ಛೆ ಪುನರ್ಜನ್ಮವನ್ನು ಪಡೆದುಕೊಂಡು ಬಂದ ಸುಬ್ಬಯ್ಯ ಶಾಸ್ತ್ರಿಯೇ ಇವನು ಎಂದು ಮನಸ್ಸಿನಲ್ಲಿ ತಿಳಿದುಕೊಂಡರು. ಈತನಿಗೆ ವಿದ್ಯಾ ಸಂಸ್ಕಾರ ಇರುವುದರಿಂದ ಚತುರ್ನಾಥ ಪಂಡಿತನಾಗುವನು ಮತ್ತು ವೇದಾಂತ ವಿಚಾರವನ್ನು ಮಾಡಿ ಈತನು ಬ್ರಹ್ಮಜ್ಞಾನವನ್ನು ಪಡೆಯುವನು ಎಂದು ಸಿದ್ಧಾರೂಢರು ತಿಳಿಯುವಂತವರಾದರು. ಶಿವಪುತ್ರರು ಸಂಸ್ಕೃತ ವಿದ್ಯಾ ಕಲಿಯುವ ದಿಶೆಯಿಂದ ಸದ್ಗುರುಗಳ ಸದ್ಗುರುಗಳು ಆತನನ್ನು ಸಂಸ್ಕೃತ ಪಾಠಶಾಲೆಗೆ ಕಳುಹಿಸಿದರು. ಅಲ್ಲಿ ಶೀಘ್ರವಾದ ವಿದ್ಯಾಪೂರ್ಣ ಮಾಡಿ ಆತನು ಸರ್ವ ವೇದಾಂತ ಗ್ರಂಥಗಳನ್ನು ತಾನೇ ಅಭ್ಯಸಿಸಿದನು. ಸರ್ವ ವೇದ ವೇದಾಂತದಲ್ಲಿ ಪಾರಂಗತನು, ಷಟ್ಶಾಸ್ತ್ರಗಳಲ್ಲಿ ಬಹು ನಿಪುಣನು ಆದ ಮೇಲೆ ಶಿವಪುತ್ರನು ಸನ್ಯಾಸಾಶ್ರಮವನ್ನು ಗುರುಗಳಿಂದ ಸ್ವೀಕರಿಸಿ ತ್ರಿಕರಣ ನಿಯತನಾದನು. ಒಂದು ದಿನ ಶಿವಪುತ್ರನನ್ನು ಕುರಿತು ಸಿದ್ಧಾರೂಢರು, ಏ ಈ ಕಲ್ಲನ್ನು ಎತ್ತಿಕೊಂಡು ತೀವ್ರವಾಗಿ ಓಡು ಎಂದು ಹೇಳಿದ ಕೂಡಲೇ ಆತನು ಹಾಗೆಯೇ ಮಾಡಿದನು. ಕಲ್ಲು ಬಹಳ ಭಾರವಾಗಿದ್ದು ಓಡುವಾಗ ಶಿವಪುತ್ರನು ಬಹಳ ಸಂ ಸೋತು ಹೋಗಿ ಎಡವಿ ಭೂಮಿಗೆ ಬಿದ್ದನು. ಶರೀರವೆಲ್ಲ ಗಾಯವಾಗಿ ಆತನು ದುಃಖದಿಂದ ಬಹುಖಿನ್ನನಾದನು. ಆತನನ್ನು ನೋಡಿ ಸದ್ಗುರುಗಳು, ನಿನಗೆ ಯಾಕೆ ದುಃಖವಾಗುವುದು, ಮ್ಲಾನವಾದವನಾಗಿ ಯಾಕಿರುವಿ ಎಂದು ಹೇಳಿದ್ದಕ್ಕೆ ಶಿವಪುತ್ರನು, ನನಗೆ ಮೈಯೆಲ್ಲ ನೋಯುತ್ತದೆ ಎಂದು ಉತ್ತರ ಕೊಟ್ಟನು. ಆಗ ಸದ್ಗುರುಗಳು, ನೀನು ದೇಹವೇ ನಾನೆಂದು ತಿಳಿಯುವುದರಿಂದ ದುಃಖ ಭೋಗಿಸಬೇಕಾಗಿರುವುದು. ದೇಹಕ್ಕೆ ದುಃಖವು ಸಹಜವಾಗಿರುತ್ತದೆ. ಅದರ ಅಭಿಮಾನ ಹಿಡಿಯುವುದರಿಂದ ನಿನಗೆ ದುಃಖವು ಭಾಸಿಸುತ್ತದೆ. ಈ ದೇಹವು ಎಂದು ನೀನು ತಿಳಿಯುವಾಗ ದೇಹ ನೀನು ಹೇಗಾಗುವಿ? ಇಲ್ಲಿ ಬಿದ್ದಿರುವ ಕಲ್ಲು ನೀನು ನೋಡುತ್ತಿ, ಆದರೆ ಅದೇ ತಾನೆಂದು ನೀನು ಹೇಳಲಲ್ಲಿ. ಇದೇ ಪ್ರಕಾರ ಜಡವಾಗಿರುವ ದೇಹವನ್ನು ಅತ್ಯತ್ವದಿಂದ ಹೇಗೆ ತಿಳಿಯುವಿ ಎಂದು ಹೇಳಿದ್ದು ಕೇಳಿ ಶಿವಪುತ್ರನು ವಿಚಾರ ಮಾಡಲಿಕ್ಕೆ ಆರಂಭಿಸಿದನು. ನಿತ್ಯ ಏಕಾಂತದಲ್ಲಿ ಹೋಗಿ ಈ ಸದ್ಗುರು ವಚನವನ್ನು ಮನಸ್ಸು ಮನನ ಮಾಡುತ್ತಿದ್ದು, ನಾನು ದೇಹವೂ ಅಲ್ಲ ಎಂದು ಗುರುಗಳನ್ನುತ್ತಾರೆ. ಜಡತ್ವದಿಂದ ಅದು ನನಗೆ ಪ್ರತ್ಯೇಕವಾಗಿರುತ್ತದೆ. ಹಾಗಾದರೆ ಇಂದ್ರಿಯಗಳು ನಾನಿದ್ದು ಚೇಷ್ಟಿಸುತ್ತೇನೆ ಎಂದು ತಿಳಿದನು. ಒಂದು ವರ್ಷ ತನಕ ಮನನ ಮಾಡುತ್ತಾ ಇದನ್ನೇ ನಿಶ್ಚಯ ಮಾಡುವಂತನಾದನು. ಸದ್ಗುರುನಾಥನಾದರೂ ಈ ಪ್ರಕಾರ ಆತನ ಭಾವವನ್ನು ತಿಳಿದು ಏನು ಮಾಡಿದನು ಅಂದರೆ, ಮೆಣಸಿನ ಕಾಳು ಜಜ್ಜಿ ಅದರ ನೀರು ಸ್ವಲ್ಪ ತಯಾರಿಸಿಕೊಂಡು ಶಿವಪುತ್ರನನ್ನು ಸಮೀಪ ಕರೆದು ಅಕಸ್ಮಾತಾಗಿ ಅವನ ಕಣ್ಣೊಳಗೆ ಆ ನೀರನ್ನು ಚೆಲ್ಲಿದರು. ಆಗ ಆತನು ಕಣ್ಣು ಉರಿಯುತ್ತದೆ ಎಂದು ಕಣ್ಣು ಒರೆಸಿಕೊಳ್ಳುತ್ತಾ ಅಂದನು. ಆಗ ಸಿದ್ಧಾರೂಢರು, ಕಣ್ಣು ಉರಿಯುವುದನ್ನು ನೀನು ಅರಿಯುವುದರಿಂದ ನೀನು ಕಣ್ಣು ಹೇಗಾಗುವಿ ನನಗೆ ಹೇಳು. ನೀನು ಇಂದ್ರಿಯಗಳೇ ತಾನೆಂದು ಹೇಳುವುದಾದರೆ ಹತ್ತು ಇಂದ್ರಿಯಗಳಿರುತ್ತವೆ. ಇವುಗಳ ಪೈಕಿ ನೀನು ಯಾವ ಇಂದ್ರಿಯ ಇದ್ದಿ ಅಥವಾ ಹತ್ತು ಇಂದ್ರಿಯಗಳು ನೀನೊಬ್ಬನೇ ಇದ್ದೀಯೋ ಎಂದು ಹೇಳಿದ್ದು ಕೇಳಿ ಶಿವಪುತ್ರನನ್ನು ತನ್ನೊಳಗೆ ವಿಚಾರಿಸುತ್ತಾನೆ. ಸತ್ಯವಾಗಿ ಮನಸ್ಸು ಒಂದೇ ಎಲ್ಲ ಇಂದ್ರಿಯಗಳ ಚಾಲಕವಾಗಿರುತ್ತದೆ. ಆದ್ದರಿಂದ ನಿಜವಾಗಿ ನಾನು ಮನಸ್ಸು ಇರುವೆನು. ಯಾಕೆಂದರೆ ಆ ನನ್ನಿಂದ ಎಲ್ಲ ಸಂಕಲ್ಪ ವಿಕಲ್ಪಗಳು, ಇಂದ್ರಿಯ ವ್ಯಾಪಾರಗಳು ಉಂಟಾಗುತ್ತವೆ ಮತ್ತು ಎಲ್ಲ ವೃತ್ತಿ ರೂಪದಿಂದ ನಾನೇ ಇದ್ದೇನೆ. ಈ ಪ್ರಕಾರ ಪುನಃ ಒಂದು ವರ್ಷ ಪರ್ಯಂತ ಮನನ ಮಾಡಿ ಮನವೇ ತಾನೆಂಬುದಾಗಿ ನಿರ್ಧರಿಸಿದನು. ಹೀಗಿರುತ್ತಾ ಒಂದಾನೊಂದು ದಿವಸ ಸದ್ಗುರುಗಳು ಆತನನ್ನು ಕರೆದು, ನೀನು ಏನು ಇದ್ದೀ ನನಗೆ ಹೇಳು ಎಂದು ಕೇಳಿದಾಗ ಶಿವಪುತ್ರನು, ನಾನು ಸಂಕಲ್ಪ ವಿಕಲ್ಪ ಮಾಡುತ್ತೇನೆ, ನನಗೆ ಪುಣ್ಯ ಪಾಪಗಳು ಸರ್ವತಾಪಗಳು ಆಗುವುದರಿಂದ ಇದಕ್ಕೆ ಸ್ನಾನವಾಗಿರುವ ಮನವೇ ನಾನು ಎಂದು ಉತ್ತರ ಕೊಟ್ಟನು. ಅದಕ್ಕೆ ಸದ್ಗುರುಗಳು, ಇಂಥ ವಿಚಾರಯುಕ್ತನಾದ ಮನಸ್ಸಿನ ಎಲ್ಲ ವೃತ್ತಿಗಳನ್ನು ಇಂಥವು ಎಂದು ನೀನು ನಿರ್ಧಾರ ಮಾಡುತ್ತಿ, ಇಂಥವನಾದ ನೀನು ಯಾರು ಎಂದು ವಿಚಾರ ಮಾಡಿ ನನಗೆ ಹೇಳು ಎಂದು ಅಂದರು. ಅನಂತರ ಶಿವಪುತ್ರನು ಏಕಾಂತದಲ್ಲಿ ಹೋಗಿ ಮತ್ತೊಮ್ಮೆ ವರ್ಷ ತನಕ ಮನನ ಮಾಡುತ್ತಿದ್ದು, ವೃತ್ತಿಜಾಲವನ್ನು ನಾನೇ ನಿಶ್ಚಯಿಸುತ್ತಿರುವೆನು, ಆದ್ದರಿಂದ ನಾನು ಬುದ್ಧಿ ಹೇರುತ್ತೇನೆ, ಸುಖ ದುಃಖಗಳನ್ನು ನಾನು ತಿಳಿಯುತ್ತೇನೆ, ಕರ್ತ ಭೋಕ್ತ ಎಂಬವನಾಗಿ ನಾನೇ ಇದ್ದೇನೆ, ಆದ್ದರಿಂದ ನಾನು ಬುದ್ಧಿ ಇದ್ದೇನೆ ಎಂದು ನಿರ್ಣಯಿಸಿದನು. ವರ್ಷಾಂತದಲ್ಲಿ ಶಿವಪುತ್ರನು ಸದ್ಗುರುಗಳ ಕಡೆಗೆ ಹೋಗಿ, ನಾನು ನಿಶ್ಚಯವಾಗಿ ಬುದ್ಧಿ ಇದ್ದೇನೆ ಅಂದನು. ಆಗಲೇ ಸದ್ಗುರು ಏನೊಂದು ಮಾತನಾಡದೆ ಏನು ಮಾತಾಡಿದೆಂದರೆ, ಒಂದು ದಿನ ಪ್ರಭಾತ ಕಾಲದಲ್ಲಿ ಶಿವಪುತ್ರನು ಎಚ್ಚರವಾಗುವ ಮೊದಲು ಸಿದ್ಧರು ಅವನ ಸಮೀಪ ಬಂದು ಬೆನ್ನ ಮೇಲೆ ಚಪ್ಪರಿಸಿದರು. ಆತನು ಗಡಪಡಿಸಿ ಎದ್ದು ಕೂಡಲೇ ಅವನಿಗೆ ವಿಚಾರಿಸುತ್ತಾರೆ, ಇಷ್ಟು ಹೊತ್ತಿನ ತನಕ ನೀನು ಏನು ಅನುಭವಿಸುತ್ತಿದ್ದಿ ನನಗೆ ಹೇಳು ಎಂದು ಕೇಳಲು ಆತನು, ನಾನು ಏನೇನೂ ಅರಿಯುತ್ತಿದ್ದಿಲ್ಲ, ನನ್ನ ಅನುಭವಕ್ಕೆ ಏನೇನು ಬಂದಿಲ್ಲ ಎಂದು ಪ್ರತ್ಯುತ್ತರ ಕೊಟ್ಟನು. ಅದಕ್ಕೆ ಸದ್ಗುರುಗಳು, ತಾನು ಬುದ್ಧಿ ಎಂದು ನೀನು ಹೇಳುವಿ, ಹಾಗಾದರೆ ನೀನು ಎಲ್ಲಿದ್ದಿ ಎಂದು ಕೇಳಿದ್ದಕ್ಕೆ ಶಿವಪುತ್ರನು, ನಾನು ಶೂನ್ಯನಿದ್ದೆ, ಸುಖದ ಹೊರತು ನಿದ್ರೆಯಲ್ಲಿ ಸುತ್ತಲೂ ತಿಳಿಯುತ್ತಿದ್ದಿಲ್ಲ ಎಂದು ಉತ್ತರ ಕೊಟ್ಟನು. ಆಗ ದಯಾಪರನಾದ ಸಿದ್ಧಾರೂಢರು, ಸಜ್ಜನನಾದ ಶಿವಪುತ್ರನೇ ಕೇಳು, ತಾನು ಇದ್ದೇ ಅನ್ನುವುದರಿಂದ ನೀನು ಸತ್ ಶೂನ್ಯವನ್ನು ತಿಳಿಯುವುದರಿಂದ ನೀನು ಚಿತ್ ಮತ್ತು ಸ್ವರೂಪ ಸುಖ ಮಾತ್ರ ಅನುಭವಿಸುತ್ತೀಯಾದ್ರಿಂದ ನೀನು ಆನಂದನು. ಈ ಪ್ರಕಾರ ಸಚ್ಚಿದಾನಂದ ಸ್ವರೂಪವೇ ಇದ್ದಿ, ಇದೇ ನಿನ್ನ ನಿತ್ಯ ಸ್ವರೂಪವಿದ್ದು ಅದಕ್ಕೆ ಪುಣ್ಯ ಪಾಪಗಳು ಹತ್ತುವುದಿಲ್ಲ. ಅದೇ ಈ ಜಗದ್ರೂಪವಾಗಿ ಭಾಸಿಸುತ್ತಿದ್ದಿ. ನೀನು ಸದಾ ಚಿದ್ರೂಪನಿದ್ದಿ, ಜಡದೇಹವನ್ನು ನೀನು ತಿಳಿಯುತ್ತಿ, ಇಂದ್ರಿಯಗಳನ್ನು ಪ್ರೇರಿಸುವಂತ ಪ್ರಾಣಕ್ಕಾದರೂ ನೀನು ಪ್ರೇರಿಸುತ್ತಿ, ಪ್ರಾಣದ ಚಲನಾದಿಗಳನ್ನು ಮನಸ್ಸಿನಿಂದ ತಿಳಿಯುತ್ತಿ, ಮನೋವೃತ್ತಿಗಳನ್ನು ಬುದ್ಧಿಯಿಂದ ಅರಿಯುತ್ತಿ, ಬುದ್ಧಿಯ ವ್ಯಾಪಾರಾದಿಗಳಾದರೂ ನೀನು ಸ್ವತಃ ಸಾಕ್ಷಿಯಾಗಿದ್ದಿ. ಇಂಥ ಸಾಕ್ಷಿ ರೂಪದಿಂದ ನೀನು ಅಹೋರಾತ್ರಿ ವರ್ತಿಸುತ್ತಿರು. ಈ ಅಭ್ಯಾಸವನ್ನು ಎಂದೂ ಬಿಡಬೇಡ. ಅಖಂಡ ವೈರಾಗ್ಯ ವೃತ್ತಿಯಿಂದ ಇರುತ್ತ ಯಾವಾಗಲೂ ದೇಹದಲ್ಲಿ ನಿರ್ಮಾಣಿಯಾಗಿರು. ಇಂಥ ನಿರ್ವಿಕಾರ ಸ್ವರೂಪವೇ ತಾನೆಂದು ನಿತ್ಯ ತಿಳಿಯುವಂತನಾಗು. ಸರ್ವಕಾಲದಲ್ಲಿಯೂ ಇರಬೇಕಾಗಿರುವಂತಹ ಸ್ವರೂಪ ಧ್ಯಾನವನ್ನು ವಿಷಯಗಳ ಸಲುವಾಗಿ ಎಂದೂ ಬಿಡಬೇಡ. ವೇದಾಂತ ಚರ್ಚಾ, ಶ್ರವಣ ಮನನ, ನಿಧಿಧ್ಯಾಸನ ಇವುಗಳಲ್ಲೇ ಪ್ರವೃತ್ತಿ ಇದ್ದು ಕಾಲಹರಣ ಮಾಡುತ್ತಿರು ಎಂದು ಅಂದ ವಚನ ಕೇಳಿದ ಕೂಡಲೇ ಶಿವಪುತ್ರನ ಮನಸ್ಸು ಸ್ವರೂಪಾಕಾರವಾಗಿ ಪೂರ್ಣ ಬ್ರಹ್ಮಾನಂದವು ಅನುಭವಕ್ಕೆ ಬಂತು. ಅನಂತರ ಎದ್ದು ಪ್ರಾರ್ಥಿಸಿದ್ದೇನೆಂದರೆ, ಏ ದಯಾಳುವಾದ ಸಿದ್ಧಾರೂಢರೇ, ನನ್ನ ಜನ್ಮವು ಸಾರ್ಥಕವಾಯಿತು, ನಿನ್ನ ಕೃಪೆಯಿಂದ ನನಗೆ ಆತ್ಮಾನುಭವವು ಪ್ರತೀತವಾಯಿತು. ಈಗ ಅನನ್ಯ ಭಾವದಿಂದ ನಿನ್ನ ಚರಣದಲ್ಲಿ ಪ್ರಾರ್ಥಿಸುವುದೇನೆಂದರೆ, ನನ್ನ ಮೇಲೆ ಕೃಪೆಯಿಂದ ಯೋಗ್ಯವಾದ ಸೇವೆಯನ್ನು ಕೊಟ್ಟು ಸದಾ ನಿನ್ನ ಚರಣಗಳಲ್ಲೇ ಇರಿತುಕೊಡು. ಈ ಪ್ರಕಾರ ಪ್ರಾರ್ಥನೆಯನ್ನು ಕೇಳಿ ಆನಂದಮೂರ್ತಿಯಾದ ಸದ್ಗುರುಗಳು, ನೀನು ಮಾಡತಕ್ಕ ಸೇವಾ ಕಾರ್ಯವು ಯಾವುದೆಂದರೆ, ಮುಮುಕ್ಷು ಜನರಿಗೋಸ್ಕರ ವೇದಾಂತ ಗ್ರಂಥವನ್ನು ಬಹುಪ್ರೇಮದಿಂದ ನಿರೂಪಿಸತಕ್ಕದ್ದು. ಇಂಥ ಲೋಕೋದ್ಧಾರ ಕಾರ್ಯವನ್ನು ಆರಂಭಿಸುವ ನಿಶ್ಚಯವನ್ನು ಮಾಡು. ಆದ್ದರಿಂದ ಈ ನಿನ್ನ ಜ್ಞಾನವು ದೃಢವಾಗುವುದು ಎಂದು ಆಶೀರ್ವಾದ ಮಾಡಿದರು. ಆಗ ಶಿವಪುತ್ರನು ಗುರು ಆಜ್ಞೆಯ ಪ್ರಮಾಣದಿಂದ ಆ ದಿವ್ಯ ಚರಣಗಳಲ್ಲಿ ಮಸ್ತಕವನ್ನಿಟ್ಟನು. ಅಂದಿನಿಂದ ಆತನು ಪ್ರತಿದಿನದಲ್ಲಿ ಗುರು ಸಮಕ್ಷಮದಲ್ಲಿ ಶಾಸ್ತ್ರ ವಿವರಿಸಕ್ಕೆ ಪ್ರವರ್ತನಾದನು. ಆತನ ವೇದಾಂತ ವಿವೇಚನವನ್ನು ಕೇಳಿದ ಮಾತ್ರದಿಂದ ಶ್ರೋತಾ ಜನರಿಗೆ ಮನ ಮನವಾಗಿ ವೃತ್ತಿ ತದಾಕಾರವಾಗಿ ಗುರುಪಾದಗಳಲ್ಲಿ ಅವನು ಲೀನನಾಗಿ ಹೋಗುವನು. ಶಿವಪುತ್ರರು ರಚಿಸಿದ ವೇದಾಂತ ಚಂದ್ರಿಕೆ ಎಂಬ ವಿಚಾರಪರ ಗ್ರಂಥವು ಮುಮುಕ್ಷು ಜನರಿಗೆ ಬಹಳ ಉಪಯುಕ್ತವಾಗಿದ್ದು, ಅದರೊಳಗೆ ಆತನ ಜ್ಞಾನ ಮತ್ತು ವಿಚಾರ ಶಕ್ತಿಯು ಪೂರ್ಣವಾಗಿ ಹೊಳೆಯುತ್ತದೆ. ಸದ್ಗುರುರಾಯನು ಧನ್ಯ ಧನ್ಯನು. ಜೀವನಿಗೆ ಈತನ ಕೃಪೆಯಿಂದ ಭವಭಯವು ನಾಶವಾಗುವುದು ಮತ್ತು ಜೀವಭಾವವು ಹೋಗಿ ನಿರಾಮಯ ಸ್ವರೂಪವಾದ ಬ್ರಹ್ಮವೇ ತಾನಾಗುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತಗಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ನಲವತ್ತೇಳನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್.